ಹಲೋ ನಮಸ್ಕಾರ ಸ್ನೇಹಿತರೆ, ಎಫ್ ಟಿ ಪಬ್ಲಿಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿದ ಕಾಮಿಡಿ ಕಿಲಾಡಿ ನಟ ತುಕಾಲಿ ಸಂತೋಷ್ ಹಾಗೂ ಅಂಬರೀಷ್ ಅಭಿಮಾನಿಗಳ ಸಂಘದ ಪದಾಧಿಕಾರಿಗಳು. ಇದೇ ಸಂದರ್ಭದಲ್ಲಿ ರಾಶಿ ರೆಸಿಡೆನ್ಸಿ ಮಾಲೀಕರಾದ ಶಿವರಾಮೇಗೌಡರು, ಸತೀಶ್ ಗೌಡರು, ಚಿತ್ರನಟಿ ತನಿಷಾ, ಚಿತ್ರನಟ ಪ್ರಥಮ್, ಬಿಗ್ ಬಾಸ್ ಸ್ಪರ್ಧಿಗಳು ತುಕಾಲಿ ಸಂತೋಷ್, ವರ್ತೂರ್ ಸಂತೋಷ್, ಮಾನಸ, ಕಾಮಿಡಿ ಕಿಲಾಡಿ ಸ್ಪರ್ಧಿಗಳು ಸೂರ್ಯ ಇನ್ನಿತರು ಉಪಸ್ಥಿತರಿದ್ದರು. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಎಫ್ ಟಿ ಪಬ್ಲಿಕ್ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ ನೋಡಿ ಮಾತ್ರ ಮರೀಲೇಬೇಡಿ. ಧನ್ಯವಾದಗಳು.
ತುಕಾಲಿ ಸಂತು ಬಿಗ್ ಬಾಸ್ ಏನಪ್ಪ ವಿಚಾರ ಅಂದ್ರೆ, ನಮ್ಮ ಒಳಂಗ ಚಿತ್ರದಲ್ಲಿ ನಮ್ಮ ಕುಮಾರ್ ನಾಯ್ಕ ಅಣ್ಣನವರು, ನಮ್ಮ ಶ್ರವಣೂರವರು, ನಮ್ಮೂರು ಅವರು ಅಂಬರೀಷ್ ಅಣ್ಣಂದು ವರ್ಷ ವರ್ಷ ಒಂದು ಹೊಸ ಹೊಸ ಕ್ಯಾಲೆಂಡರ್ನ ಬಿಡುಗಡೆ ಮಾಡ್ತಾರೆ.
हाँ उमेश।
ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣನವರ ಪಕ್ಕ ಅಭಿಮಾನಿ, ಕಟ್ಟ ಅಭಿಮಾನಿ ನಮ್ಮ ಕುಮಾರ್ ನಾಯ್ಕ ಅಣ್ಣ, ಈ ಗೆಳೆಯರೆಲ್ಲ ಸೇರವ್ರೆ.
हाँ हाँ ಏನು ಓ
ಇವತ್ತು ಹೊಸ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಕ್ಯಾಲೆಂಡರ್ನ ನಮ್ಮ ಅಂಬರೀಷ್ ಅಣ್ಣಂದು ರೆಡಿ ಮಾಡ್ಕೊಂಡ್ಬಂದು ಅಂಬರೀಷ್ ಅಣ್ಣನ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾವ್ರೆ.
सबको उतना है। हाँ वो पाँच हो बस उनको वो वही एक एक रूम खाली हुआ ना।
ಈ ಕ್ಯಾಲೆಂಡ್ರು ಹೇಗಿದೆ ಏನಂತ ನನಗೂ ಕ್ಯೂರಿಯಾಸಿಟಿ ಆಗ್ತೈತೆ. ಈ ಕ್ಯಾಲೆಂಡರ್ ಹೆಂಗ್ ಮಾಡ್ಸಿರ್ಬೋದು ಅಂತ. ನಮ್ಮ ಅಂಬರೀಷ್ ಅಣ್ಣನ ಅಭಿಮಾನಿಗಳೆಲ್ಲ ಇದಾರೆ ಇಲ್ಲಿ. ಅಣ್ಣ thank you, ಭಾರಿ ಖುಷಿ ಆಯ್ತು. ನಾನು ಅಂಬರೀಷ್ ಅಣ್ಣನ ಅಭಿಮಾನಿ, ಪಕ್ಕಾ ಅಭಿಮಾನಿ. ಹೋದ್ ಕಡೆಯಲ್ಲಿ ಅಂಬರೀಷ್ ಅಣ್ಣನ ಮಿಮಿಕ್ರಿ ಮಾಡೇ ಮಾಡ್ತಾ ಇರ್ತೀನಿ ನಾನು. ಓಪನ್ ಮಾಡ್ತೀನಿ.
ಫೋನ್ ಲಾಕ್ ಆಯ್ತಿದೆ ಯಾರ್ದು?
ಸೂಪರ್ ಅಣ್ಣ, ಇಟ್ಕೊಳ್ಳೋಣ.
ಎಲ್ಲರ ಕೈಲೂ ಒಂದೊಂದು ಕೊಡಿ.
ಸೂಪರ್ ಸೂಪರು ಅಣ್ಣ, ಇಟ್ಕೊಳ್ಳೋಣ.
ಎಲ್ಲರೂ ಹೋಗು
ಬನ್ನಿ ಅಣ್ಣ, ಶುರು ಮಾಡಿ ಬನ್ನಿ.
ಹಾಂ,
ಅಲ್ಲ, ಅಣ್ಣಗೊಂದು ಕೊಡಿ, ನಮ್ಮ ಶಿವರಾಮಣ್ಣಗೆ.
ಒಂದೊಂದು ಮಂತ್ ಚೇಂಜ್ ಮಾಡಿ. ಪರವಾಗಿಲ್ಲ, ಹಂಗೆ ಕೊಡಿ, ಪರವಾಗಿಲ್ಲ.
ಹಾಂ, ಅಣ್ಣಗೊಂದು ಕೊಡಿ, ಅಣ್ಣಗೊಂದು ಕೊಡಿ, ಕೊಡಿ ಕೊಡಿ ಅಣ್ಣ.
ಇಟ್ಕೊಳ್ಳಿ, ಸುಮ್ಮನೆ ಕೊಡಿ.
ಇಟ್ಕೊಳ್ಳಿ. ಇದು ಜನವರಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಬಿಗ್ ಬಾಸ್ ತುಕಾಲಿ ಸಂತು, ನಮ್ಮ ವೈಫು ಮಾನಸ,
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಮಾನಸ. ಹೇಳು.
ಮಹಾಲಕ್ಷ್ಮಿ, ನಮ್ಮ D K D contestant, drama junior and ಆಟ ಜೂನಿಯರ್ ಎಲ್ಲ ತುಂಬ ಮಾಡ್ಬಿಟ್ಟಿದ್ದಾರೆ, ಹೇಳೋಕ್ಕಾಗಲ್ಲ. ಅವರು ರೀಲ್ಸ್ ನಾವೇನು ಹೇಳಂಗೇ ಇಲ್ಲ.
ಹಾಯ್ ಫ್ರೆಂಡ್ಸ್.
ಅವರು ನಮ್ಮ ಡಿ ಕೆ ಡಿ ವಿನ್ನರ್ ಬೃಂದ. ಏನಪ್ಪ ವಿಷಯ ಅಂತಂದರೆ, ಚಂದ್ರಪಟ್ಟಣಕ್ಕೆ ನಾವೊಂದು ಕಾರ್ಯಕ್ರಮಕ್ಕೆ ಬಂದಿದ್ವಿ. ಇಲ್ಲಿ ನಮ್ಮ ಪ್ರಣವ್ ರೆಸಿಡೆನ್ಸಿ, ರಾಶಿ resident residency P R bar and restaurants. So ಇಲ್ಲಿ ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿದೆ ರೂಮು. ಅದ್ರ ಎಕ್ಸ್ಪೀರಿಯನ್ಸ್ ನಾನು ಹೇಳಲ್ಲ, ನಮ್ಮ ಹುಡುಗರು ಹೇಳ್ತಾರೆ, ಹೇಳ್ಬೋದು.
ಅಂದ್ರೆ ನಮ್ಮ ಭಾಗದಲ್ಲಿ ಇಂಥ ಒಂದು ಲಕ್ಸುರಿ ಹೋಟ್ಲು ಇದೆ ಫಸ್ಟ್ ನಾನು ನೋಡಿದ್ದೆ. ಯಾಕಂದ್ರೆ ನಾವು ಈ ಕಡೆ ಸೈಡ್ ನೋಡಿರ್ಲಿ ನೋಡಿರ್ಲಿಲ್ಲ. ಚನ್ನರಾಯಪಟ್ಟಣದಲ್ಲಿ ತುಂಬಾ ಸಲ ಓಡಾಡಿದೀವಿ. ತುಂಬಾ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನೆಕ್ಸ್ಟ್ ಟೈಮ್ ಬಂದಾಗ ಸ್ಟೇ ಆದ್ರೆ ಸ್ವಲ್ಪ ಇಲ್ಲೇ ಆಗೋಣ ಅಂತಾನು ಹೇಳಿದೀನಿ.
ಇಲ್ಲಿ
ಹೌದು.
ನನಗಂತೂ ಈ ರೆಸ್ಟೋರೆಂಟ್ ತುಂಬ ಇಷ್ಟ ಆಯಿತು. So thank you so much P R restaurants.
ಇದು ನಮ್ಮ ಇದು ನಮ್ಮ ತವ್ರ ಮನೆ ಯಾ- ಚನ್ನರಾಯಪಟ್ಟಣ. ನಮ್ಮ ಊರು, ಆ, ಹೆಮ್ಮೆಯ ಊರು ಚನ್ನರಾಯಪಟ್ಟಣ. ತುಂಬ ಚೆನ್ನಾಗಿದೆ ಈ ಹೋಟೆಲ್. ಅಡ್ರೆಸ್ ಇವ್ರು ಹೇಳೋರೆ. ಆ, ಏನಂದ್ರೆ ಬೆಡ್ಡು, ಬಾತ್ರೂಮು, ಇದು ಹಾಲ್ ಎಲ್ಲ ತುಂಬ ಚೆನ್ನಾಗಿದೆ. ಟಿ ವಿನೂ ಇದೆ. ಅಯ್ಯೋ, ಯಾಕೆ ಹೇಳ್ತೀರಾ ರೀ, ಯಾಕೆ ಹೇಳ್ತೀರಾ? ಮಲ್ಗ ಮಲ್ಗಿದ್ರೆ ರೆಸ್ಟ್ ತಗೋಬೇಕು ಅಂತಾರೆ. ಹೊಟ್ಟೆ ತುಂಬ ತಿಂತೀವಿ, ಬಂದು ಮಲ್ಕೋತೀವಿ ರೆಸ್ಟ್ ತಗೊಳಕ್ಕೆ. ಆ, ಮಲ್ಕೊಳ್ಳುವಾಗ ಬೆಡ್ಡು ತುಂಬ ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ ಹೋಟ್ಲು. ಕಲರ್ ಕಲರ್ ಆಗಿದೆ. ಬಂದು ನೋಡಿ, ಆಮೇಲೆ ನೀವೇ ಹೇಳ್ತೀರಾ. ತುಂಬ ಚೆನ್ನಾಗಿ ಕಾಣಿಸ್ತು ನನಗೂ. ನೀವು ಬನ್ನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇದು ಲಾಕ್ ಮಾಡ್ಕೊಂಬಿಡಿ ನಿಮ್ದು.
ಓಕೆ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸೂರ್ಯ. ಆ, ಆ ಸೊರೋ ವಿಷಯ ಏನಂದ್ರೆ, ರಾಶಿ ರೆಸಿಡೆನ್ಸಿ ಹಾಗೂ ಪ್ರಣವ್ bar and restaurant ಒಂದು ಅದ್ಭುತವಾದ ಹೋಟ್ಲು.
ರೆಸಿಡೆನ್ಸಿ bar and
ಇಲ್ಲಿ ಬಂದಿದ್ದೀವಿ. ಹೇಗಿದೆ?
ಚೆನ್ನಾಗಿದೆ.
ಆ ಸೂಪರ್ ಆಗಿದೆ. ನೀವು ಬನ್ನಿ. ಆ, ಇಲ್ಲಿನ ಸರ್ವು ಸರ್ವಿಸ್ ಎಲ್ಲ ಸೂಪರ್ ಆಗಿದೆ. ನೋಡಿ, ಎಂಜಾಯ್ ಮಾಡಿ. All the best.
Thank you.
Sir.
ವಿಶ್ವಕೊಪ್ಪ doctor Ambareesh ಅಂತ ಅಂದ್ಬಿಟ್ಟು ಮಾಡಿದ್ದಾರೆ ಅಂಬರೀಷ್ ಅಣ್ಣಂಗೋಸ್ಕರ. ಅಂಬರೀಷ್ ಸಾಂಸ್ಕೃತಿಕ ಕಲಾ ಅಕಾಡೆಮಿ ಚಾರಿಟಬಲ್ ಟ್ರಸ್ಟು ತುಂಬ ದೊಡ್ಡ ಸಂಸ್ಥೆ ಇದು. ಒಳ್ಳೇದಾಗಲಿ. ಒಂದೊಂದು ತಿಂಗಳದು ಓಪನ್ ನೋಡೋಣ, ಮಾಡಿ ನೋಡೋಣ ಏನೇನಿದೆ ಅಂತ.
ಹ್ಞೂ.
ಏ ನಿಜವಾಗ್ಲೂ ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣನ ಅಂಬರೀಷ್ ಅಣ್ಣನ ಮರೆಯಂಗೇ ಇಲ್ಲ.
ಅಣ್ಣ ಪ್ರತಿದಿನ ಸ್ಟೇಟಸ್ ಹಾಕ್ತಾ ಇರ್ತಾರೆ ಸರ್.
ನಿಜವಾಗ್ಲೂ ನೋಡಿ ಹೆಂಗಿದೆ ಅಂತ, ಅದ್ಭುತವಾಗಿದೆ.
ಈ ವಿಷ ಈ ವಿಷಯದಲ್ಲಿ ನಾವೊಂದು ಎರಡು ಮಾತು ಹೇಳ್ತೀವಿ. ಕುಮಾರ್ ನಾಯ್ಕ ಅವರು ಸ್ಟೇಟಸ್ ಅಲ್ಲಿ
ಅಣ್ಣ ಒಂದೇ ಒಂದು ನಿಮಿಷ ಇದು ನಾನೆಲ್ಲ ಹೇಳಿದ್ಮೇಲೆ
ಹಾಕಿ.
ಇದು ಆಪದ್ ಬಾಂಧವ, ಅಭಿಮಾನಿಗಳ ಅಭಿಮಾನಿ, ಭಾರಿ ಖುಷಿ ಆಗ್ತೈತೆ. ಅಜಾತ ಶತ್ರು, ಒಂಟಿ ಸಲಗ. ಇದು ಮತ್ತೆ ಉಲ್ಟಾ ಹೋಗುತ್ತಾ ಇದು?
ಹಾಂ.
ಹಾ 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 ಜುಲೈಲಿ
ಆರು ತಿಂಗಳಿಗೆ ಆರು ತಿಂಗಳು.
ಹಾಂ.
ಅಭಿನವ ಸೂರ್ಯ, ಸಾಹಸ ಹುಲಿ, ದೇವಮಾನವ, ಸ್ನೇಹಜೀವಿ, ಮಂಡ್ಯದ ಗಂಡು, ವಿಶ್ವಕೋಪ ಡಾಕ್ಟರ್ ಅಂಬರೀಷ್.